ಈ ರಾಜ್ಯದಲ್ಲಿ ದೀನ ದಲಿತರ ಪರವಾಗಿ ಈ ನಾಡಿನಲ್ಲಿರ್ತಕ್ಕಂಥ ರೈತಾಪಿ ವರ್ಗದ ಪರವಾಗಿ ಇವತ್ತು ಸದಾಕಾಲ ಕಳೆದ ಮೂರು ನಾಲ್ಕು ದಶಕಗಳಿಂದ ಈ ಧ್ವನಿ ಈ ಎಲ್ಲರ ಧ್ವನಿಯಾಗಿ ಹೋರಾಟವನ್ನು ಮಾಡ್ಕೊಂಡು ಬಂದಿರತಕ್ಕಂಥದ್ದು ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪನವರು ಪೂಜಾ ತಂದೆ ಅವರು ನನಗೆ ಮಾತನ್ನ ಹೇಳಿದ ಏನೂ ಕೂಡ ಸಂಕೋಚ ಇಲ್ಲ ಇವತ್ತು ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪನವ್ರನ್ನ ಇವತ್ತು ಬೆಂಗಳೂರಿನಿಂದ ಹಿಡಿದು ಗುಲ್ಬರ್ಗಾವರೆಗೂ ಇವತ್ತು ಗುಲ್ಬರ್ಗ ಹೋಗ್ಲಿ ಬಿಜಾಪುರ ಹೋಗ್ಲಿ ಬೆಳಗಾವಿಗೆ ಹೋಗ್ಲಿ ಯಡಿಯೂರಪ್ಪನವ್ರನ್ನ ಗುರುತಿಸ್ತಾರೆ ಅಂತ ಹೇಳಿದ್ರೆ ಒಬ್ಬ ಹೋರಾಟಗಾರ ಅಂತೇಳಿ ಗುರುತಿಸ್ತಾರೆ ಹೊರತು ಒಬ್ಬ ಮಾಜಿ ಮುಖ್ಯಮಂತ್ರಿ ಒಬ್ಬ ವೀರಶವ ಮುಖಂಡ ಅಂತೇಳಿ ಯಾರು ಕೂಡ ಗುರುತಿಸೋದಿಲ್ಲ ಇವತ್ತು ಯಡಿಯೂರಪ್ಪನವರಲ್ಲಿ ಒಂದು ಹೋರಾಟ ಹೋರಾಟಗಾರನ ಗುರುತು ಮಾಡಿದ್ದಾರೆ ನಾನು ಕೂಡ ಚಿಕ್ಕ ವಯಸ್ಸಿನಿಂದ ಯಡಿಯೂರಪ್ಪನ ನೋಡ್ಕೊಂಡು ಬಂದಿದ್ದೇನೆ ಮಗನಾಗಿ ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪನವರು ಯಾವತ್ತೂ ಕೂಡ ಇವತ್ತು ಯಾರಿಗೆ ಧ್ವನಿ ಇಲ್ಲ ಧ್ವನಿ ಧ್ವನಿಗಳ ಪರವಾಗಿ ಇವತ್ತು ಹೋರಾಟವನ್ನು ಮಾಡಿದ್ರು ಅನೇಕ ಅವರು ಕೈ ಕೈಗೊಂಡಂತ ಪಾದಯಾತ್ರೆಗಳು ಹೋರಾಟಗಳು ಸತ್ಯಾಗ್ರಹಗಳು ಬಹುಶಃ ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪನವರು ರಾಜ್ಯದಲ್ಲಿ ಮಾಡಿದಷ್ಟು ಹೋರಾಟಗಳು ರಾಜ್ಯದ ಮತ್ತೊಬ್ಬ ಯಾವುದೇ ಒಬ್ಬ ರಾಜಕಾರಣಿ ಮಾಡೋದಕ್ಕೆ ಸಾಧ್ಯ ಇಲ್ಲ ಅದಕ್ಕಿಂತ ಮತ್ತೊಂದು ಹೆಮ್ಮೆ ತರ್ತಕ್ಕಂಥ ವಿಚಾರ ಅಂತ ಹೇಳಿದ್ರೆ ನಮ್ಗೆ ಹೆಮ್ಮೆ ಇವತ್ತು ಹೆಮ್ಮೆ ಇದೆ ಇವತ್ತು ಪೂಜಾ ತಂದೆಯವರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಒಂದು ಗರಡಿಯಲ್ಲಿ ಬೆಳೆದು ಬಂದಿರತಕ್ಕಂಥವ್ರು ನನ್ನ ಬಾಲ್ಯದಿಂದನೂ ಕೂಡ ನಾನು ನೋಡಿಕೊಂಡು ಬಂದಿದ್ದೇನೆ ಈ ಸಂದರ್ಭ ನಮ್ಮ ತಾಯಿಯನ್ನು ಕೂಡ ನೆನಪು ಮಾಡ್ಕೋಬೇಕು ನಾನು ನಮ್ಮ ಶಿಕಾರಿಪುರ ಮನೆಯಲ್ಲಿ ಯಡಿಯೂರಪ್ಪನವ್ರ ಮನೆಯಲ್ಲಿ ನಮ್ಮ ಬಸವರಾಜಣ್ಣ ಇಲ್ಲೇ ಕೂತಿದ್ದಾರೆ ಪರಿವಾರದವರು ಅಮ್ಮನವರಾಗ್ಲಿ ತಂದೆಯವರ ಒಂದು ಆದರ್ಶ ಯಾವ ರೀತಿ ನಮ್ಮ ಮನೆಯಲ್ಲೂ ಕೂಡ ಮನೆ ಮಾಡಿತ್ತು ಅನ್ನೋದಕ್ಕೆ ಯಡಿಯೂರಪ್ಪನವರ ನಮ್ಮ ಮನೆಯಲ್ಲಿ ಅವತ್ತಿನಿಂದ ಇಂದಿನವರೆಗೂ ಸಹ ನಮ್ಮ ಮನೆಗೆ ಯಾರೇ ಬಂದರೂ ಸಹ ಅವನು ಯಾವ ಜಾತಿ ಯಾವ ವರ್ಗದವರು ಅಂತೇಳಿ ಕೇಳಿರ್ತಕ್ಕಂಥ ಒಂದೇ ಒಂದು ಉದಾಹರಣೆ ನಿಮಗೆ ಸಿಗೋದಕ್ಕೆ ಸಾಧ್ಯ ಅಲ್ಲ ಅದರ ಬದಲಾಗಿ ಇವತ್ತು ತಂದೆಯವರು ಇರ್ಬೋದು ನಮ್ಮ ತಾಯಿಯವ್ರು ಇತ್ತು ನಮ್ಮ ಮಧ್ಯೆ ಇಲ್ಲ ಇವತ್ತು ನಮ್ಮ ಯಡಿಯೂರಪ್ಪನವ್ರ ಮನೆಗೆ ಯಾರೇ ಬಂದರೂ ಸಹ ತಂದೆಯವರಾಗಲಿ ನಮ್ಮ ತಾಯಿಯವರು ಯಾವತ್ತು ಕೂಡ ಬಂದಂಥವ್ರಿಗೆ ಕೇಳಿರ್ತಕ್ಕಂಥ ಅಂಶ ಏನಂತ ಹೇಳಿದ್ರೆ ಊಟ ಆಗಿದೆಯಾ ನಿಂದು ತಿಂಡಿ ಆಗಿದೆಯಾ ನಿಂದು ರಾಜ್ಯದ ಮೂಲೆ ಮೂಲಗಳಿಂದ ಬರ್ತಾ ಇದ್ರು ಅದು ಯಾವುದೇ ಸಮುದಾಯಗಳು ಇರ್ಬೋದು ಇವತ್ತು ಯಾರೇ ನಮ್ಮ ಮನೆಗೆ ಬಂದರೂ ಕೂಡ ಅತಿಥಿ ಸತ್ಕಾರವನ್ನ ನಾವು ಸಾಮಾಜಿಕ ಇವತ್ತು ಸಾಮಾಜಿಕ ನ್ಯಾಯದ ಬಗ್ಗೆ ಮಾತನಾಡ್ತೇವೆ ಇವತ್ತು ಅಣ್ಣ ಬಸವಣ್ಣನವರು ಒಂದು ಸಮಾನತೆ ಸಮಾಜವನ್ನು ನಿರ್ಮಾಣ ಮಾಡಬೇಕು ಅಂತ ಹೇಳಿ ಇವತ್ತು ಹೋರಾಟವನ್ನು ಮಾಡಿರ್ತಕ್ಕಂಥದ್ದು ಕೂಡ ನಾವು ನೋಡಿದ್ದೇವೆ ಇವತ್ತು ನನಗೆ ಹೆಮ್ಮೆ ಅಂತ ಹೇಳಿದ್ರೆ ಯಡಿಯೂರಪ್ಪನವ್ರ ಮಗಾಗಿ ಈ ವೇದಿಕೆ ಮೂಲಕ ನಾವು ರಾಜಕಾರಣ ಮಾತನಾಡೋದಕ್ಕೆ ಇಷ್ಟಪಡೋದಿಲ್ಲ ಒಬ್ಬ ರಾಜ್ಯದ ಅಧ್ಯಕ್ಷ ಅನ್ನೋದಕ್ಕಿಂತ ಹೆಚ್ಚಾಗಿ ಒಬ್ಬ ಯಡಿಯೂರಪ್ಪನವ್ರ ಮಗನಾಗಿ ತಂದೆಯವರು ಯಾವ ರೀತಿ ನನಗೆ ಒಂದು ಮಾರ್ಗದರ್ಶನವನ್ನು ಕೊಟ್ಟು ಕೊಟ್ಟಿದ್ದಾರೆ ಅನ್ನೋದನ್ನು ಕೂಡ ನಾನು ಸಂದರ್ಭ ನೆನಪು ಮಾಡಿಕೊಡೋದಕ್ಕೆ ಇಚ್ಛೆ ಪಡ್ತೇನೆ ಹಾಗಾಗಿ ಇವತ್ತು ಯಡಿಯೂರಪ್ಪನವರ ಹೋರಾಟ ಇರಬಹುದು ಒಂದು ಕಡೆ ಯಡಿಯೂರಪ್ಪನವರ ಹೋರಾಟದ ಗುಣ ಅವರ ಒಂದು ಆದರ್ಶ ಬಹುಶಃ ನನ್ನಲ್ಲೂ ಕೂಡ ನಾನೊಬ್ಬ ರಾಜ್ಯದ ಅಧ್ಯಕ್ಷನಾದಂಥ ಸಂದರ್ಭದಲ್ಲಿ ಆ ಸಮಾಜ ಈ ಸಮಾಜ ಅನ್ನೋದ್ಕಿಂತ ಹೆಚ್ಚಾಗಿ ತುಳಿತಕ್ಕೆ ಒಳಗಾಗಿರ್ತಕ್ಕಂಥ ಸಮಾಜಕ್ಕೆ ಒಂದು ಗುರುತಿಸಬೇಕು ಅನ್ನೋ ಒಂದು ಒಳ್ಳೆ ದೃಷ್ಟಿಕೋನ ಇಟ್ಕೊಂಡು ಇವತ್ತು ಚಲ್ವಾದಿ ನಾರಾಯಣ ಸ್ವಾಮಿ ಅವರನ್ನ